ಕಿರುತೆರೆ ನಟಿ ವಿರುದ್ಧ Blackmail ಕೇಸ್ ದಾಖಲಾಗಿರುವಂತದ್ದು. ಎಸ್, ಕಿರುತೆರೆ ನಟಿ ವಿರುದ್ಧ Blackmail ಕೇಸ್ ದಾಖಲಾಗಿದೆ. 61 ವರ್ಷದ ಪಾರ್ವತಿ ಎಂಬುವರಿಂದ ದೂರು ದಾಖಲಾಗಿದೆ. ಆ ಖಾಸಗಿ ವಿಡಿಯೋ ಫೋಟೋ ಇಟ್ಟುಕೊಂಡು ಕಿರುಕುಳ ಕೊಡ್ತಾ ಇದ್ರಂತೆ. ಎಸ್, ಫೋಟೋ ವಿಡಿಯೋ ಇಟ್ಕೊಂಡು ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರಂತೆ. 2 ಕೋಟಿ ಕೊಡುವಂತೆ Blackmail ಎಂದು ಆರೋಪ. ಎಸ್, ಪಾರ್ವತಿ ಪತಿಗೆ ಡಿಮ್ಯಾಂಡ್ ಮಾಡಿದ್ದ ಆಶಾ ಜೋಯಿನ್. ಎಸ್, ಕಿರುತೆರೆ ನಟಿ ವಿರುದ್ಧ ಇದೀಗ Blackmail ಕೇಸ್ ದಾಖಲಾಗಿದೆ. 61 ವರ್ಷದ ಪಾರ್ವತಿ ಎಂಬುವರು ದೂರನ್ನ ಕೊಟ್ಟಿದ್ದಾರೆ. ದೂರು ಆಧರಿಸಿ ಇದೀಗ ಎಫ್ಐಆರ್ ದಾಖಲಾಗಿದೆ. ಖಾಸಗಿ ವಿಡಿಯೋ ಫೋಟೋ ಇಟ್ಟುಕೊಂಡು ಕಿರುಕುಳ ಕೊಡ್ತಾ ಇದ್ರಂತೆ. ಫೋಟೋ ವಿಡಿಯೋ ಇಟ್ಕೊಂಡು ಹಣಕ್ಕೆ ಡಿಮ್ಯಾಂಡ್ ಕೂಡ ಮಾಡಿದ್ರಂತೆ. 2 ಕೋಟಿ ಕೊಡುವಂತೆ Blackmail ಎಂದು ಆರೋಪ. ಇದೀಗ ಎಫ್ಐಆರ್ ದಾಖಲು. ಪಾರ್ವತಿ ಪತಿಗೆ ಡಿಮ್ಯಾಂಡ್ ಮಾಡಿದ್ದ ಆಶಾ ಜೋಯಿಸ್ ಹಣ ಕೊಡದೆ ಇದ್ದದಕ್ಕೆ ಫೋಟೋ ವಿಡಿಯೋ ವೈರಲ್ ಬೆದರಿಕೆ ಮಾಡಿದ್ದಾರೆ. ಸದ್ಯ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಎಫ್ಐಆರ್ ದಾಖಲಾಗಿದೆ.
Audio Jungle.